ಫ್ರೆಂಡ್ಸ್, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಒಂದು ಅರ್ಥಗರ್ಭಿತವಾದಂಥ ಕಥೆಯನ್ನ ಹೇಳ್ತಾರೆ, ಕೇಳಿ.
ಇಬ್ಬರು ತಂದೆ ಮಗ ಇರ್ತಾರೆ. ತಂದೆ ಮಗ ಇದ್ರ ಮಗನಿಗೆ, ತಂದೆಗೆ ನಾಲ್ಕು ಜನ ಮಕ್ಳು ಇರ್ತಾರೆ, ಏಳು ಜನ ಮಕ್ಳು ಇರ್ತಾರೆ, ಗಂಡು ಮಕ್ಕಳು. ಹೆಣ್ಮಕ್ಳು ಇರಲ್ಲ, ಇಲ್ಲ, ಬರೀ ಏಳು ಜನ ಮಕ್ಳು ಇರ್ತಾರೆ. ಏಳು ಮಕ್ಕಳೆಲ್ಲ ತಂದೆ ತಂದು ಹಾಕಿ ತಿಂಬೋರು, ತಿಂದು ತಿರುಗೋರು. ಅವ್ರದ್ದೇನು ಕೆಲಸ ಬಗ್ಸಿ ಏನಿಲ್ಲ. ಸಣ್ಣ ತಂದ ಇನ್ನೂ ದೊಡ್ಡವರೇ ಆಗ್ಬಿಟ್ರು ಅವ್ರು. ಯಾವ್ದಾರ ಕೆಲ್ಸಕ್ಕೆ ಹೋಗ್ಬೇಕು, ಏನಾರ ಉದ್ಯೋಗ ಮಾಡಬೇಕು, ಕೆಲಸ ಮಾಡಬೇಕು, ನಮ್ಮ ತಂದೆಗೆ ಎಷ್ಟು ದಿನ ನಾವು ದುಡ್ಡು ಸರಿ, ನಾವು ದುಡೀರಿ, ಅವ್ರಿಗೆ ಕೂಡ್ ಸರಿ ಅನ್ನೋ ವಿಚಾರ ಅವ್ರಿಗೆ ಬರಲಿಲ್ಲ. ಆಗ ಒಂದಾನೊಂದು ದಿವ್ಸ ತಂದೆ ಏನು ಮಾಡ್ತಾನೆ, ಬೇಸತ್ತು, ನನಗೆ ವಯಸ್ಸಾಯ್ತು ಮಕ್ಕಳೇ, ಈಗ ನೀವು ಇನ್ನ ನಾನೇನೇ ಮಾಡ್ತಾ ಇರ್ತೀರಿ, ಜಗಳಕ್ಕೆ ತಯಾರಾಯ್ತೀರಿ, ಒಂದು ಕೆಲಸ ಮಾಡಲ್ರಿ, ಏನು ಮಾಡಲ್ರಿ, ಈಗ ನೀವು ಹಿಂಗೆ ಮಾಡಿದ್ರೆ ಹೆಂಗಾಯ್ತದ? ನೀವೆಲ್ಲರೂ ಏನು ಮಾಡಬೇಕು, ಒಂದೊಂದು ಕಟ್ಟಿಗೆ ತಗೊಂಡು ಬರಂತ ಹೇಳಿದ್ರು, ಕೋಲ್ ತರ್ರಿ ಅಂತ ಹೇಳಿದ್ರು, ಕಟ್ಟಿಗೆ ಕೋಲ್. ಏಳು ಜನ ಹೋದ್ರು ಮಕ್ಕಳು, ನಮ್ದು ಕೆಲಸನೇ ಆಗಲ್ಲ, ಯಾಕೋ ಭಾಳ ಸುಲಭದ ಹೇಳ್ಯಾರಲ್ಲ ನಮ್ಮ ಅಪ್ಪ ಅಂತೇಳಿ ಖುಷಿ ಖುಷಿದಾಗ ಎಲ್ಲರೂ ತಂದ್ರು. ತಂದು ಏನು ಮಾಡಿದ್ರು, ಎಲ್ಲರ ಕೈದಾಗ ಒಂದೊಂದು ಹಿಡ್ಕೊಳಕ್ ಹಸಿದ್ರು, ಹಿಡಿದ್ರು, ಮುರಿರಿ ಅಂತ ತೋರಿಸಿದ್ರು. ಪಟ ಪಟ್ ಹಿಂಗೆ ಮುರಿದ್ರು. ಈಗ ಮುರಿದಿರಲ್ಲ, ಆ ಮುರಿದಿನ ತುಂಡು ಪೀಸೆ ತಕೋರ್ ನೀವು, ಅವು ಏಸವ ಅವಸ ಎಲ್ಲ ಒಂದು ಕಡೆ ಸೇರ್ಸ್ರಿ. ಒಂದು ಕಡೆ ಸೇರಿಸಿ ಈಗ ಒಬ್ಬೊಬ್ಬರಾಗಿ ಬಂದು ಅದನ್ನು ಮುರಿರಿ ಅಂತ ಹೇಳ್ದ ತಂದೆ. ಭಾಳ ಚಿಕ್ಕದಿದು, ಸುಲಭ ಹೇಳಕ್ನು ಸುಲಭ, ಕೇಳಕ್ನು ಸುಲಭ ಇದು ಅಂದಾಗ ಅವ್ರು ಏನು ಮಾಡ್ತಾರೆ, ಒಬ್ರೊಬ್ರು ಒಂದೊಂದು ಮುರಿರಿ ಅಂದ್ರೆ ಒಂದು ಸುಲಭ ಮುರಿದು ಬಿಡಿದ್ರು. ಅದು ತಂದೆ ನೋಡ್ದ, ಆಮೇಲೆ ಎಲ್ಲ ಸೇರ್ಸ್ದ ಒಟ್ಟಿಗೆ ತಂದು, ಅಷ್ಟು ಮಂದಿದೆಲ್ಲ ಒಟ್ಟಿಗೆ ತಂದು ಸೇರಿಸಿ ಈಗ ಒಬ್ಬೊಬ್ಬರಾಗಿ ಬಂದು ಮುರಿ ಬರ್ರಿ ಅಂತ ಹೇಳ್ದ. ಒಬ್ಬೊಬ್ರಿಗೆ ಸೇರ್ಲಕ್ಕ ಅದು ಆಗ್ಲಿಲ್ಲ. ಅವ್ರು ಹಿಡಿದ್ರು, ಪ್ರಯತ್ನ ಪಟ್ಟರು, ಹೆಂಗಾದ್ರೆ ಇದು ತುಂಡಾಯ್ತದ ಅಂತ ನೋಡೋರ್ ಜೋಡಿಸಿ ಈ ಸಲ ಯಾರಿಗೂ ಬರಲ್ಲ. ಒಬ್ಬ ನೋಡ್ದ, ಇಬ್ರು ನೋಡಿದ್ರು, ಮೂವರು, ನಾಲ್ಕು ಮಂದಿ, ಏಳು ಜನ ಮಕ್ಕಳು ಪ್ರಯತ್ನ ಪಟ್ಟರು, ಆದ್ರೆ ಯಾರಿಗೂ ಅದು ಸಕ್ಸಸ್ ಆಗಲಿಲ್ಲ. ಆಗ ತಂದೆ ಏನು ಹೇಳ್ದ, ಈಗ ಏನು ಮಾಡ್ತೀರಿ, ಬರ್ರಿ ಚೆಕ್ ಎಲ್ಲರೂ ಒಂದೊಂದು ಪೀಸ್ ಮುರಿದ್ರೆ ಎಲ್ಲರೂ ಮುರಿದ್ರಿ, ಹ್ಯಾಂಗೆ ಮುರಿದ್ರಿ, ಯಾಕೆ ಮುರಿದ್ರಿ ಅಂತ ಕೇಳ್ದವ. ಆಗ ಮಕ್ಳೇನು, ಸುಲಭ ಇತ್ತು, ಒಂದೊಂದೇ ಪೀಸ್ ಇತ್ತು, ಹಿಂಗೆ ಮುರಿದೆವು, ತುಂಡಾಯ್ತು, ಎರಡು ಭಾಗ ಆಯ್ತು. ಯಾಕಾಯ್ತು? ಅದು ಸುಲಭ ಇತ್ತು, ಒಬ್ಬರೇ ಇದ್ದೆವು, ಮುರಿದೆವು. ಇದು ಏನಾಯ್ತು, ಒಬ್ಬೊಬ್ಬರದೇ ಒಂಟೆ ಆಯ್ತು. ಇದು ನಾವು ಜೋಡಿಸಿ ಕೂಡಿ ಬಾಳ್ಬೇಕಾದ್ರೆ ನಾವು ಹ್ಯಾಂಗೆ ಬಾಳ್ಬೇಕು? ಆ ಕಟ್ಟಿಗೆ ಪೀಸ್ ಬಿಟ್ಟಿದ್ನೇಲ್ಲ ತುಂಡು ಮಾಡಿ, ಆಗ ನೀವು ತುಂಡು ಮಾಡಿದ್ರೆ ಇಲ್ಲ, ಯಾಕೆ ಮಾಡಿಲ್ಲ? ಆಗ ನಮ್ಗೆ ಆಗಿಲ್ಲ. ಅದೇ ಎಲ್ಲರೂ ಸೇರಿ ಮುರಿರಿ, ಪೀಸ್ ಪೀಸ್ ಮಾಡಿ, ಆಗ ನೀವೇನು ಮಾಡ್ತೀರಿ, ಏಳು ಜನ ಸೇರಿ ಶಕ್ತಿ ಹಾಕ್ತೀರಿ, ಮುರಿತು. ಹ್ಯಾಂಗೆ ಮುರಿತಿದ್ರು? ಬಲ ಹೆಚ್ಚಾಯ್ತು, ನಿಮ್ದು ಬಲ ಹೆಚ್ಚಾಯ್ತು, ಕಟ್ಟಿಗೆ ಪೀಸ್ ಎಲ್ಲ ತುಂಡು ತುಂಡು ಅದು. ಇದ್ರದಿಂದ ನಿಮ್ಗೆ ಅರ್ಥ ಏನಾಯ್ತದ, ಏನು ಗೊತ್ತಾಯ್ತು ನಿಮ್ಗೆ ಅಂತ ತಂದೆ ಕೇಳ್ದ. ಇದ್ರದಿಂದ ನಮ್ಗೆ ಏನು ಗೊತ್ತಾಯ್ತು ಅಂದ್ರೆ ಬಲ ಇದೆ ಅಂತ ಗೊತ್ತಾಯ್ತು. ಎಲ್ಲಿ ಬಲ ಇದೆ, ಎದ್ರಲ್ಲಿ ಬಗ ಬಲ ಇದೆ? ಒಗ್ಗಟ್ಟಿನಲ್ಲಿ ಬಲ ಇದೆ. ಒಗ್ಗಟ್ಟಿದ್ದರೆ ಬಲ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ತಾಳಿದವನು ಬಾಳುವನು, ದುಡಿತವೇ ದುಡ್ಡಿನ ಫಲ. ಇಷ್ಟಿರ್ತದೆ ಇದು ಮಾಹಿತಿ, ತಿಳ್ಕೊಬೇಕು, ನಡಿಬೇಕು.
ಇಷ್ಟೇ ಅರ್ಥಗರ್ಭಿತವಾದಂಥ ಕಥೆಯ ಅರ್ಥ.